ಜೈ ಗುರುದೇವ್. ಒಮ್ಮೆ ಶ್ರೀ ಅಮರನಾರಾಯಣ ಸ್ವಾಮಿ ದರ್ಶನ ನಂತರ ಭಾರತ ದೇಶದಲ್ಲಿ ಪುರಾತನ ಹಾಗೂ ಪ್ರಸಿದ್ಧವಾದ ದೇವಸ್ಥಾನ ದರ್ಶನ ಪಡೆಯಲು ಹೋಗೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿರೋಲ್ಲ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಶ್ರೀ ಅಮರನಾರಾಯಣ ಸ್ವಾಮಿ ದರ್ಶನ ಪಡಿ. ನಮಸ್ಕಾರ ವೀಕ್ಷಕರೇ, ಇಲ್ಲಿ ನಮ್ಮ ಮುಂದೆ ಕಾಣ್ತಿರುವಂಥದ್ದು ದ್ವಾಪರ ಯುಗದಲ್ಲಿ ಪಂಚಪಾಂಡವರೆಂದು ಪ್ರಸಿದ್ಧವಾದ ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವರು. ದ್ವಾಪರ ಯುಗದಲ್ಲಿ ವನವಾಸದ ಕಾಲದಲ್ಲಿ ಅವರು ನಿವಾಸವಿದ್ದ ಏಕಚಕ್ರಾಪುರದಲ್ಲಿ ಅವರು ನಿರ್ಮಿಸಿರುವಂತಹ ಪಂಚಲಿಂಗಗಳ ದರ್ಶನವನ್ನು ಮಾಡೋದಕ್ಕೆ ಹೋಗೋಣ. ನಮ್ಮ ಭಾರತ ದೇಶ ಅತ್ಯಂತ ಪ್ರಸಿದ್ಧ ಹಾಗೂ ಪುರಾತನ ಕ್ಷೇತ್ರಗಳಲ್ಲಿ ಒಂದಾದಂತಹ ಭೀಮಲಿಂಗೇಶ್ವರ ಹಾಗೂ ಧರ್ಮರಾಯ ಲಿಂಗೇಶ್ವರ, ಅರ್ಜುನ ಲಿಂಗೇಶ್ವರ, ನಕುಲ ಮತ್ತು ಸಹದೇವ ಲಿಂಗೇಶ್ವರನ ದರ್ಶನ ಮಾಡೋಣ. ನೋಡಿ, ಇಲ್ಲಿ ನಮ್ಮ ಮುಂದೆ ಕಾಣಿಸಿರುವಂಥ ಬೆಟ್ಟ ಬಂದು ಭೀಮ ಬಕಾಸುರನನ್ನು ವಧೆ ಮಾಡಿದಂಥ ಜಾಗ. ಇತ್ತೀಚಿನ ವೈಜ್ಞಾನಿಕ ಯುಗದಲ್ಲಿ ಗುಟ್ಟೆಗಳಿಂದ ವರ್ಷಕ್ಕೊಮ್ಮೆ ಗಿವು ರೂಪದಲ್ಲಿ ಆಚೆ ಬರುವಂಥದ್ದು ಬಕಾಸುರನಿಗೆ ವರ್ಷಕ್ಕೊಮ್ಮೆ ನೈವೇದ್ಯವನ್ನು ಕೊಡುವುದು ನಾವು ನೋಡಬೇಕಾದ ವಿಷಯ. ಇದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ, ನೋಡಬೇಕಾದ್ರೆ ಕಾಮೆಂಟ್ ಮಾಡಿ. ಹಾಗೆ ಬನ್ನಿ, ಈಗ ಭೀಮನಿಂದ ಪ್ರತಿಷ್ಠಾಪನೆಯಾದ ಭೀಮಲಿಂಗೇಶ್ವರನ ದರ್ಶನ ಮಾಡೋಣ. ಅತ್ಯಂತ ಪುರಾಣ ಪ್ರಸಿದ್ಧವಾದ ದ್ವಾಪರ ಯುಗದಲ್ಲಿ ಪ್ರತಿಷ್ಠಾಪನೆ ಮಾಡಿದಂಥ ದೇವಸ್ಥಾನ ನೋಡಿ ಇಲ್ಲಿ ಕಾಣಿಸ್ತಿದೆ ನಮ್ಮ ಮುಂದೆ. ಸೊ 50,000 ವರ್ಷಗಳಿಗಿಂತ ಪುರಾತನವಾದ ದೇವಸ್ಥಾನಗಳಲ್ಲಿ ಒಂದಾದಂತಹ ಪಾಂಡವರಿಂದ ನಿರ್ಮಿಸಲಾದ ದೇವಸ್ಥಾನ ಇದು. ಸೊ ದ್ವಾಪರ ಯುಗದ ಪ್ರಕಾರ ಪಂಚಪಾಂಡವರ ವನವಾಸದ ಕಾಲದಲ್ಲಿ ಇಲ್ಲೇ ಇದ್ದಾರೆ ಅನ್ನೋದಕ್ಕೆ ನಿವೇಶನ ಅನ್ನೋದು ಇದು ಈ ಪಂಚಲಿಂಗಗಳ ದರ್ಶನ. ಸೊ ನೋಡಿ, ಇಲ್ಲಿ ಬೋರ್ಡು ಕರ್ನಾಟಕ ರಾಜ್ಯ ಸರ್ಕಾರ ಸಂರಕ್ಷಿಸಲ್ಪಟ್ಟ ಪ್ರಾಚೀನ ಪುರಾತನ ದೇವಸ್ಥಾನಗಳಲ್ಲಿ ಒಂದು. ಸೊ ಬನ್ನಿ, ಒಳಗಡೆ ಹೋಗಿ ದರ್ಶನ ಮಾಡೋಣ. ಸೊ ವ್ಯೂವರ್ಸ್ ಎಲ್ಲ ಸಪೋರ್ಟ್ ಮಾಡಬೇಕು, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಿಲ್ಲ ಯಾರು. ನೋಡಿ, ಇಲ್ಲಿ ಕಲ್ಲಿನಿಂದ ಕೆತ್ತಿರುವಂತಹ ಶಿಲ್ಪಕಲೆ. ಸೊ ಬನ್ನಿ, ಇಲ್ಲಿ ಮೊದಲನೇದಾಗಿ ನೋಡಿ, ಇಲ್ಲಿ ನಮ್ಮ ಹಿಂದ್ಗಡೆ ಕಾಣಿಸ್ತಿರುವಂಥ ಪಾಂಡವರಲ್ಲಿ ದೊಡ್ಡವರ ಅಂತ ಧರ್ಮರಾಜ ಸ್ವಾಮಿಯಿಂದ ಪ್ರತಿಷ್ಠಾಪನೆ ಮಾಡಿದ ಧರ್ಮರಾಜ ಲಿಂಗೇಶ್ವರ ಅಂತೇಳಿ. ಸೊ ಇಲ್ಲಿ ನೋಡಿ, ಇಲ್ಲಿ ಭೀಮಲಿಂಗೇಶ್ವರನ ಎದುರುಗಡೆ ಇರುವಂಥ ಚಿಕ್ಕದಾದ ಒಂದು ವಿಷ್ಣು ದೇವರ ಗ್ರಹ. ಸೊ ಪಾಂಡವರಲ್ಲಿ ಮೂರನೆಯವನಾದ ಶ್ರೀ ಅರ್ಜುನ ಲಿಂಗೇಶ್ವರ ನೋಡಿ. ಬನ್ನಿ, ಇಲ್ಲಿ ಗೇಟ್ ಲಾಕ್ ಮಾಡಿದ್ದಾರೆ. ಸೊ ನೋಡಿ, ಓಂ ನಮಃ ಶಿವಾಯ. ದ್ವಾಪರ ಯುಗದಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂಥ ದೇವಸ್ಥಾನ ಇದು. ನೋಡಿ ಲಿಂಗ. ಸೊ ಬನ್ನಿ, ನಮ್ಮ ಪಾಂಡವರಲ್ಲಿ ಎರಡನೇವರಾದಂಥ ಭೀಮ, ಸಾರಿ, ಇಲ್ಲಿ ನಕುಲ. ಸೊ ಓಕೆ, ನಕುಲ ಲಿಂಗೇಶ್ವರನ ದರ್ಶನ ಮಾಡೋಣ. ದರ್ಶನ ಮಾಡುತ್ತಿರುವಂಥ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಬೇಕು. ಸುಮ್ಮನೆ ವಿಡಿಯೋ ನೋಡಿದ್ರೆ ಏನು ಲಾಭ ಹೇಳಿ? ಸೊ ನೋಡಿ, ಇಲ್ಲಿ ಕತ್ಲಿರುವಂಥ ಕಾರಣದಿಂದ ಸ್ವಾಮಿಯ ದರ್ಶನ ಮಾಡೋಕ್ಕೆ ಅಷ್ಟು ಕ್ಲಿಯರ್ ಆಗಿಲ್ಲ. ಸೊ ಬನ್ನಿ, ನೆಕ್ಸ್ಟ್ ನೋಡೋಣ. ನಮ್ಮ ಪಂಚಪಾಂಡವರಲ್ಲಿ ಲಾಸ್ಟ್ ಸಹದೇವ ಲಿಂಗೇಶ್ವರ. ನೋಡಿ, ದ್ವಾಪರ ಯುಗದಲ್ಲಿ ಮಹಾಭಾರತ ನಡೆದಿದೆ ಅನ್ನೋದಕ್ಕೆ ಒಂದು ಉದಾಹರಣೆ ಇದು. ಸೊ ನೋಡಿ, ದ್ವಾಪರ ಯುಗದಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂಥ ಶಿವಲಿಂಗ ಸಾಕ್ಷಾತ್ ಪಂಚಪಾಂಡವರಿಂದ ನಿರ್ಮಿತವಾಗಿರುವಂಥ ಶಿವಲಿಂಗಗಳ ದರ್ಶನ. ಸೊ ನೋಡಿ, ಯಾವ ಥರ ಕ್ಲಿಯರಾಗಿ ಕಾಣಿಸ್ತಿದೆ. ಸೊ ಅತ್ಯಂತ ಪುರಾತನ ಹಾಗೂ ಪ್ರಸಿದ್ಧವಾದ ಪರಮೇಶ್ವರನ ಒಂದು ರೂಪವಾದ ಲಿಂಗ.
ಸೊ ಇಲ್ಲಿ ಮುಖ್ಯವಾಗಿ ಭೀಮಲಿಂಗೇಶ್ವರ ಎಂದೇಳಿ ಪ್ರಸಿದ್ಧವಾದಂಥ ದೇವಸ್ಥಾನ ಇದು. ಸೊ ಬನ್ನಿ ಭೀಮಲಿಂಗೇಶ್ವರನ ದರ್ಶನ ಮಾಡೋಣ. ಸೊ ನೋಡಿ ಇಲ್ಲಿ ಶಿಲ್ಪಕಲೆ ನೋಡಿ ಯಾವ ಥರ ಗೋಪುರದ ಮೇಲೆ ಯಾವ ಥರ ಮಾಡಿದ್ದಾರೆ. ಶ್ರೀ ಮಹಾವಿಷ್ಣು, ಶ್ರೀ ಹನುಮಾನ್ ಹಾಗೂ ವಿವಿಧ ಬಗೆಯ ದೇವತೆಗಳ ಚಿತ್ರಗಳನ್ನು ಇದು ಮಾಡಿದ್ದಾರೆ. ಸೊ ಬನ್ನಿ ಭೀಮಲಿಂಗೇಶ್ವರನ ದರ್ಶನ ಮಾಡೋಣ. ದೇವಸ್ಥಾನದ ಒಳಗಡೆ ಶಿಲ್ಪಕಲೆ ಕಲ್ಲಿನ ಕಂಬಗಳಿಂದ ಕೆತ್ತಿರುವಂಥದ್ದು. ಸೊ ಭೀಮಲಿಂಗೇಶ್ವರನ ಟೆಂಪಲ್ ಇನ್ನೂ ಲಾಕಿದೆ. ಸೊ ಬನ್ನಿ ಇಲ್ಲಿ ಧರ್ಮರಾಜ ಲಿಂಗೇಶ್ವರನ ದರ್ಶನ ಮಾಡೋಣ. ಪಾಂಡವರಲ್ಲಿ ಮೊದಲನೇ ಮತ್ತು ದೊಡ್ಡವರಾದ ಧರ್ಮರಾಜ ಸ್ವಾಮಿಯಿಂದ ಪ್ರತಿಷ್ಠಾಪನೆ ಮಾಡಿದಂಥ ಲಿಂಗ. ಓಂ ನಮಃ ಶಿವಾಯ. ನೋಡಿ, ಅತ್ಯಂತ ಪುರಾತನ ಒಂದು ಶಿವಲಿಂಗ ಇದು. ದ್ವಾಪರ ಯುಗದಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ಸೊ ನೋಡಿ ಇಲ್ಲಿ ದೇವಸ್ಥಾನ ಲಾಕಿದೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಬಕಾಸುರನ ಬೆಟ್ಟ ಹಾಗೂ ಬಕಾಸುರನನ್ನು ಮುಚ್ಚಿರುವಂಥ ಗುಂಡುಗಳ ದರ್ಶನ ಬೇಕಾದರೆ ನೋಡಬೇಕಾದ್ರೆ ಸೊ ನೋಡಿ ಇಲ್ಲಿ ಭೀಮಲಿಂಗೇಶ್ವರನ ಎದುರುಗಡೆ ನಂದಿಯ ದರ್ಶನ.
ಭೀಮಲಿಂಗೇಶ್ವರ ಸ್ವಾಮಿ ಎದುರುಗಡೆ ನಂದಿ. ದೇವಸ್ಥಾನ
ನೋಡಿ, ನಂದೀಶ್ವರನನ್ನು ದ್ವಾಪರ ಯುಗದಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂಥದ್ದು.
ಭೀಮಲಿಂಗೇಶ್ವರ ದೇವಸ್ಥಾನಗಳು ಇಲ್ಲಿ ಮುಖ್ಯವಾಗಿ
ಅತ್ಯಂತ ಪುರಾತನ ಹಾಗೂ ಭಾರತ ದೇಶದ ಪ್ರಸಿದ್ಧವಾದ ದೇವಸ್ಥಾನಗಳಲ್ಲಿ ಒಂದಾದಂಥ ಭೀಮಲಿಂಗೇಶ್ವರನ ದೇವಸ್ಥಾನ.
ಸೊ ಅತ್ಯಂತ ಪುರಾತನವಾದ ದೇವಸ್ಥಾನಗಳಲ್ಲಿ ದ್ವಾಪರ ಯುಗಕ್ಕೆ ಸಲ್ಲುವ ದೇವಸ್ಥಾನ.
ಸೊ ಒಂದು ನಿಮಿಷ ಲಾಕ್ ಓಪನ್ ಮಾಡಿದ್ರೆ ಭೀಮಲಿಂಗೇಶ್ವರ ಸ್ವಾಮಿ ದರ್ಶನ ಪಡೆಯೋಣ. ಬನ್ನಿ ನೋಡಿ, ಆಚಾರ್ಯ ಈಗ ಬಾಗಿಲು ಓಪನ್ ಮಾಡಿದ್ದಾರೆ. ಸೊ ಒಳಗಡೆ ಕ್ಯಾಮ್ರಾ ಅಲೌಡ್ ಇಲ್ಲದಿರೋ ಕಾರಣದಿಂದ ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ವ. ಸೊ ಒಳಗಡೆ ಕಂಬಗಳು ಬಂದು ಕಲ್ಲಿನಿಂದ ಕೆತ್ತಿರುವಂತಹದ್ದು. ನೋಡಿ ಸ್ವಾಮಿ ಭೀಮಲಿಂಗೇಶ್ವರ.